ಏನು ಹೇಳಲಿ ಅವತಾರವ ಮಹಾಂತಪುರದ ವಿಸ್ತಾರವ ಮಹಾಗುರು ಮಹಾಂತ ಯೋಗವ್ವ ಆತನ ಪಾದಕ್ಕೂ ಹೊಂದನು ಬಾರವ ಅನ್ನುವ ಹಾಗೀತೆಗಳನ್ನ ಜಗತ್ತಿನ ಉದ್ದಕ್ಕೂ ಕೂಡ ಕೊಟ್ಟಿರುವಂತ ಬಿದನೂರದೊಳಗ ಅರಳಿ ಚಿನ್ಮಯಗಿರಿ ಒಳಗ ಚುಗಿರಿ ಕಡಿಕೋಳದೊಳಗ ಸಗರ ನಾಡಿನೆಲ್ಲೆಡೆನೂ ಕೂಡ ಸುವಾಸನೆಯನ್ನ ಬೀರುವಂತ ನಾಡಿನ ತತ್ವ ಪದಗಳ ಹರಿಕಾರನಾಗಿರುವಂತ ಮಡಿವಾಳ ಶಿವಯೋಗಿಯನ್ನ ಅತ್ಯಂತ ಭಕ್ತಿಯಿಂದ ಮನದೊಳಗ ಧ್ಯಾನಿಸಿ ಆರಾಧ್ಯ ಗುರುದೇವರಾವ್ ಈ ಮಠದ ಏಳಿಗೆಗಾಗಿ ಕಾಲ ದುಡಿದಿರುವಂತ ಗುರು ಪರಂಪರೆಯ ಬೇಲೂರದ ಮಹಂತ ಮುತ್ತವರು ಆದಿಯಾಗಿ ಈ ಮಠದ ಏಳಿಗೆಗಾಗಿ ಸದಾವ ಕಾಲ ದುಡಿದಿರುವಂತ ಹನ್ನೆರಡು ವರ್ಷಗಳ ಕಾಲ ಯೋಧರಾಗಿ ನಾಡಿನ ದೇಶ ಸೇವೆಯನ್ನ ಮಾಡಿ ಸೈನಿಕರಾಗಿ ನಂತರದೊಳಗ ಸ್ವಾಮಿಗಳಾಗಿ ವಿಶೇಷವಾಗಿರುವಂತ ಪರಂಪರೆಯನ್ನ ಸೃಷ್ಟಿಸಿರುವಂತ ಶಿವರುದ್ರ ಶಿವಾಚರಪ್ಪಂಗ್ಳವರೆಲ್ಲೂ ಕೂಡ ಅತ್ಯಂತ ಭಕ್ತಿಯಿಂದ ಈ ಸಂದರ್ಭದೊಳಗ ಶರಣಾರ್ಥಿಗಳನ್ನ ಸಮರ್ಪಿಸ್ತಾ ಪ್ರಸ್ತುತ ಗುರುಗಳು ಕಾಯಕ ಯೋಗಿಗಳು ಕೃಷಿ ಋಷಿಗಳು ಶಿಕ್ಷಣ ಪ್ರೇಮಿಗಳು ಬಂತನಾಳದ ಸಂಗನ ಬಸವ ಶಿವಯೋಗಿಗಳ ಅಡಿ ಒಳಗ ಸೇವೆಯನ್ನ ಕೈದು ಬಹುಶಃ ಈ ನಾಡಿನೊಳಗ ಎಲ್ಲ ಮಕ್ಕಳಿಗೂ ಕೂಡ ಶಿಕ್ಷಣ ಕ್ರಾಂತಿಯನ್ನ ಮಾಡಿದ್ದಾರೆ ಅಂತಹ ಪರಮ ಪೂಜ್ಯ ಗುರುಗಳಾಗಿರುವಂತಹ ಕಾಯಕ ಯೋಗಿ ಷಟಸ್ಥಲ ಬ್ರಹ್ಮಿ ಸಿದ್ದರಾಮ ಪಂಗಳವರ ಪವಿತ್ರ ಪಾದರವಿಂದಗಳನ್ನ ಮಸ್ತಕದ ಮೇಲೆ ಇರಿಸಿ ಪೂಜಿಸಿ ಧ್ಯಾನಿಸಿ ಈ ಸುಂದರವಾಗಿರುವಂತಹ ಪರಂಪರೆಯನ್ನ ಪ್ರತಿ ವರ್ಷವೂ ಕೂಡ ತಪ್ಪಲಾರದಂಗ ಮೂವತ್ತೈದು ವರ್ಷಗಳ ಪರ್ಯಂತರವಾಗಿ ಬಹಳ ಅದ್ಭುತವಾಗಿ ನಡೆಸ್ಕೊಂಡು ಬರುವಂತವ್ರು ಬಹುಶಃ ಪಾದಯಾತ್ರೆಯನ್ನ ಎಲ್ಲರನ್ನ ಕರ್ಕೊಂಡು ಬರುವಂತದ್ದು ಇದೆಯಲ್ಲ ಇದು ತುಂಬಾನೇ ಕಷ್ಟದ ಕೆಲಸ ಯಾಕಂತಂದ್ರೆ ಮನಿ ಇದ್ದವ್ರನ್ನ ಹಿಡಿಬಹುದು ಅಥವಾ ಮನಿ ಮೇಳ್ಗೆ ಮೇಲೆ ಇದ್ದವ್ರನ್ನ ಹಿಡಿಬಹುದು ರೋಡ್ ಮೇಲೆ ಇದ್ದವರಿಗೆ ಹೆಂಗ ಹಿಡಿಯೋರ್ ನೀವು ಹಂಗ ರೋಡ್ ಮೇಲೆ ಇದ್ದವ್ರನ್ನ ಹಿಡ್ಕೊಂಡು ಕರ್ಕೊಂಡು ಬಂದು ಮಹಾಂತನ ಪಾದಕ್ಕೆ ಹಣಿ ಒತ್ತುವಂತ ಕೆಲಸ ಇದೆಯಲ್ಲ ಇದು ಬಹಳ ಅದ್ಭುತವಾಗಿರುವಂತ ಕೆಲಸ ಈ ಸತತವಾಗಿ ಸೇವೆಯನ್ನ ಸತತವಾಗಿ ಗುರುವಿನ ಪಾದಯಾತ್ರೆಯನ್ನ ನಡೆಸ್ಕೊಂಡು ಬರುವಂತ ಕಡಿಕೋಳ ಮಹಾಮಠದ ಡಾಕ್ಟರ್ ರುದ್ರಮುನಿ ಶಿವಾಚಾರಪ್ಪಂಗ್ಳವರೆಲ್ಲೂ ಕೂಡ ನಮನಗಳನ್ನ ಸಲ್ಲಿಸ್ತಾ ಇಲ್ಲಿಯ ಪರ್ಯಂತರವಾಗಿ ಬಹಳ ಅದ್ಭುತವಾಗಿ ಮಾತಾಡಿರುವಂತ ಪರಮ ಪೂಜ್ಯರು ಬಹುಶಃ ಮಹಾಂತ ಮಡಿವಾಳನ ನಾಮಸ್ಮರಣೆಯನ್ನ ಮಾಡಿ ಅವರ ಆಶೀರ್ವಾದವನ್ನ ಪಡ್ಕೊಂಡು ಸಿದ್ದರಾಮ ಶಿವಾಚರ ಆಶೀರ್ವಾದವನ್ನ ಪಡ್ಕೊಂಡು ರುದ್ರಮುನಿ ಶಿವಾಚರ ಆಶೀರ್ವಾದವನ್ನ ಪಡ್ಕೊಂಡು ಬಹುಶಃ ಆ ಭಾಗದೊಳಗೆ ದೊಡ್ಡದಾಗಿರುವಂತಹ ಮಹಾಂತನ ಮಡಿವಾಳನ ನಾಮಸ್ಮರಣೆಯನ್ನ ಬಿತ್ತರಿಸುವಂತ ಕಾಯಕದೊಳಗ ಶ್ರೇಷ್ಠತೆಯನ್ನ ತೊಡಗಿಸಿಕೊಂಡಿರುವಂತ ಶಿವಲಿಂಗ ಶರಣರಲ್ಲೂ ಕೂಡ ಶರಣಾರ್ಥಿಗಳನ್ನ ಹೇಳ್ತಾ ನಮ್ಮ ಬಿದನೂರದೊಳಗ ಸದಾವಕಾಲ ಮಹಾಂತನ ಮಡಿವಾಳನ ನಾಮಸ್ಮರಣೆಯನ್ನ ಮಾಡ್ತಾ ಸೇವೆಯನ್ನು ಸಲ್ಲಿಸುವಂತ ನಮ್ಮ ವಿರೂಪಾಕ್ಷಯ್ಯ ದೇವರಲ್ಲೂ ಕೂಡ ಶರಣಾರ್ಥಿಗಳನ್ನು ಹೇಳ್ತಾ ದಾನಮಾಯಿಯನ್ನ ಶರಣಾರ್ಥಿಗಳನ್ನು ತಿಳಿಸ್ತಾ ಈ ಕಾರ್ಯಕ್ರಮದೊಳಗೆ ಸಾಕ್ಷಿ ನಮ್ಮ ಶಿವಪುತ್ರಪ್ಪಣ್ಣ ಸಂಗೊಳಿಗೆ ಅವರಲ್ಲಿ ಕಲ್ಲಪ್ಪ ಗೌಡರು ಪೊಲೀಸ್ ಪಾಟೀಲ್ ಅವರಲ್ಲಿ ಏಗಣ್ ಸೌಕರ್ ಅವರಲ್ಲಿ ಇನ್ನ ವಿಶೇಷವಾಗಿ ನಮ್ಮ ವೈಜು ನಿಂಗದಳ್ಳಿ ಅವರನ್ನ ಮೊದಲು ಮಾಡಿಕೊಂಡು ನಮ್ಮ ಚಿನ್ಮಗೇರಿ ಮಾಂತಪ್ಪ ಸೌಕರ್ ಅವ್ರನ್ನ ಮೊದಲು ಮಾಡಿಕೊಂಡು ಎಲ್ಲ ನಮ್ಮ ಸದ್ಭಕ್ತರು ಚೌಡಾಪುರ ಗುರುಣಸೌಕರ್ ಅವರನ್ನ ಮೊದಲು ಮಾಡಿಕೊಂಡು ವಿದ್ಯಾ ವಿದ್ಯಾವರ್ಧಕ ಸಂಸ್ಥೆ ಎಲ್ಲ ಪದಾಧಿಕಾರಿಗಳನ್ನ ಮೊದಲು ಮಾಡಿಕೊಂಡು ಅವರಿವರಿನದ ಈ ಕಾರ್ಯಕ್ರಮದೊಳಗೆ ಸಾಕ್ಷಿಯಾಗಿರುವಂತ ಹಂದಿಗನೂರು ಭಕ್ತರು ಮುಡುಬುಳು ಭಕ್ತರು ಜಂಬೆರಾಳದ ಭಕ್ತರು ಎಲ್ಲಾ ಭಕ್ತರನ್ನ ಮೊದಲು ಮಾಡ್ಕೊಂಡು ಈ ಕಾರ್ಯಕ್ರಮದೊಳಗೆ ಸಾಕ್ಷಿ ಆಗಿರುವಂತ ನಮ್ಮ ಗುಡ್ಡೋಡಿ ಮಾಸ್ತರ್ ಮೊದಲು ಮಾಡಿಕೊಂಡು ಅವರಿವರೆನ್ ವಾತ್ಸಲ್ಯ ಮೂರ್ತಿಗಳಾಗಿರುವಂತಹ ತಾಯಿ ಬೆಳಗಾವೆ ತಂದೆ ಬೆಳಗವೆ ಮುದ್ದು ಮಕ್ಕಳೇ ತಮ್ಮೆಲ್ಲರ ಅಂತರಾತ್ಮದಲ್ಲಿ ಅಡಗಿರುವಂತಹ ಪರಶಿವ ಜ್ಯೋತಿಗೆ ಶರಣು ಶರಣಾರ್ಥಿಗಳು ಈಗ ನೀವು ಹೋಗಿ ನಿಮ್ಗ ನನಗೇನಾಗತ್ತದ ನೀವು ಜಲ್ಲಿ ಮುಗಿಸ್ ಮುಗಿಸ್ರಿ ಅಂತ ನನ್ ನೀವು ನಿಮ್ಗೆ ಅನ್ಸತ್ತದ ನನಗ್ ಜಲ್ಲಿ ಮುಗಿಸ್ರೆ ನೀವು ಎಲ್ಲಿ ಹೋಗ್ತಿರತ್ತೇಳಿ ನನಗ ಆಗಲ್ಲ ಇಟ್ಟೇ ವ್ಯತ್ಯಾಸ ನೀವು ಹೋಗಬಾರದು ಇಲ್ಲೇ ಇರಬೇಕು ಯಾಕಂತಂದ್ರೆ ಮಾಂತನ ಜಾಗದೊಳಗೆ ಭಕ್ತರನ್ನ ಬಹಳ ಜನ ಭಕ್ತರು ಬರ್ತಾರೆ ಬಹಳ ಜನ ಭಕ್ತರು ಹೋಗ್ತಾರ ಆದ್ರೆ ಪೂಜ್ಯ ಹೇಳಿದ್ರಲ್ಲ ನೂರ್ ಮಾರ್ಕ್ಸ್ ತಗೊಳವರ್ನು ಇರ್ತಾರ ತೊಂಬತ್ ಮಾರ್ಕ್ಸ್ ತಗೊಳ್ರನ್ನೂ ಇರ್ತಾರೆ ಎಂಬತ್ ತಗೊಳ್ರನ್ನೂ ಇರ್ತಾರ ಎಪ್ಪತ್ ತಗೋಳೋರ್ನು ಇರ್ತಾರ ಹತ್ತು ತಗೊಳವರ್ನು ಇರ್ತಾರ ಒಟ್ಟ ನಿಮ್ ಕೈದಾಗದ ಅದು ಎಟ್ ಮಾರ್ಕ್ಸ್ ತಗೊಳೋದ್ ನಿಮ್ ಕೈದಾಗ ಅದ ನೀವು ಚಲೋ ಹೈರಾಣ ಆದ್ರಿ ಅಂದ್ರೆ ನೂರೂರ್ ಕಷ್ಟಪಟ್ಟು ಹೋದ್ರಂದ್ರೆ ನೂರಕ್ ನೂರ ತಪ್ಪ ಅರ್ದೇ ಸಿಗ್ತಾವ ಇನ್ನು ಏನು ಓದ್ಲಾರದೇನೆ ಸುಮ್ ಕಾಟಾಚಾರಕ್ಕೆ ಹೋದ್ರಿ ಅಂದ್ರೆ ಅಟ್ಟೆ ಏಳು ಎಂಟು ಹತ್ತು ಹನ್ನೆರಡರೊಳಗೆ ಬಂದು ಬಿಡ್ತಿರಿ ಯಾವ ಬಂದು ಹೋದವ್ರೆಲ್ಲಾ ಐವತ್ತು ಎಪ್ಪತ್ತು ಅರವತ್ತು ಇಪ್ಪತ್ ಇಪ್ಪತ್ ಮಾರ್ಕ್ಸ್ ತಗೊಂಡು ಹೋಗ್ಯಾರ ಅವರು ನೀವು ನೂರಕ್ ನೂರ್ ತಗೊಂಡು ಕೂತಿರಲ್ಲ ನೀವೇ ಮಹಾಂತ ಮಡಿವಾಳಪ್ಪನ ಭಕ್ತರು ನೀವೇ ಮಹಾಂತ ಮಡಿವಾಳಪ್ಪನ ಭಕ್ತರು ಅವ್ರಿಗೆ ಮಾರ್ಕ್ಸ್ ಕೊಟ್ಟನ ನಿಮಗ ಮಾರ್ಕ್ಸ್ ಕೊಟ್ಟನ ನಿಮಗೆ ಹೆಂಗೆ ಮಾರ್ಕ್ಸ್ ಅಂದ್ರ ನೂರಕ್ ನೂರು ಕೊಟ್ಟಾನ ಅವ್ರಿಗೆ ಇನ್ನೊಂದ್ ತಾಯ್ ಇದ್ರ ಅಂದ್ರೆ ನಿಮಗುನು ನೂರ್ ಕೊಡ್ತಿದ್ದ ಅಂದ್ರೆ ಅವ್ ಕೇಳಿಲ್ಲ ಅವ್ ಹೆಂಬತ್ ತಗೊಂಡೆ ಹೋಗ್ಯಾವ್ ಅವು ಮೈನಸ್ ಮುಂದಿನ ವರ್ಷ ಮೈನಸ್ ಮಾತ್ ಮುಂದಿನ ವರ್ಷ ಇದ್ರ ಅಂದ್ರ ಪ್ಲಸ್ ಆಗ್ತದೆ ಯಾಕೆ ಈ ಮಾತ್ ಹೇಳತ್ತಿನ ಅಂದ್ರೆ ಮಡಿವಾಳಪ್ಪನವ್ರು ಎಷ್ಟು ಚಲೋ ಹೇಳ್ತಾರೆ ಅಂತಂದ್ರೆ ಗಡ್ಡ ಜಡಿಯ ಬಿಟ್ಟು ವಡ್ಡಿಲೇ ಬಂದರೆ ದಡ್ಡ ನಿಟ್ಟು ಬೀಳುವರಣ್ಣ ಅಡ್ಡ ನಿಟ್ಟು ಬೀಳುವರಣ್ಣ ಮಡಿವಾಳಪ್ಪನವರ ಅದ್ಭುತವಾಗಿರುವಂತ ಒಂದು ಮಾತು ಜಗತ್ತಿನೊಳಗ ಜೀವನದೊಳಗ ತಿಳ್ಕೊಂಡ್ಬಿಟ್ರೆ ಸಾಕು ಮಹಾಂತನ ಲೀಲೆ ಮಹಾಂತನ ಮಹಿಮೆ ಅಪಾರವಾಗಿರುವಂತದ್ದು ತಿಳಿದು ಬಿಡುತ್ತದೆ ಗಡ್ಡ ಜಡಿಯ ಬಿಟ್ಟು ವಡ್ಡಿಲೇ ಬಂದರೆ ಅಡ್ಡ ನಿಟ್ಟು ಬೀಳುವರಣ್ಣ ಗುಡ್ಡಾದ ಮಹಾಂತನ ಗುರುತವಾರಿಯಾದ ದಡ್ಡ ಸುಳೆ ಮಕ್ಕಳಿವರಣ್ಣ ಎಷ್ಟು ಚಲೋ ಹೇಳ ನೋಡ್ರಿ ಮಡಿವಾಳಪ್ಪನವರು ಮಾತು ಕೇಳಿದ್ರ ಅಂತಂದ್ರ ನನಗ್ ಬಹುಶಃ ಬಹಳ ಜನ ಅಂತಾರ ಎಪ್ಪ ಬಹಳ ದೊಡ್ಡ ಮಟ್ಟ ಅದ ರೀ ಬಹಳ ದೊಡ್ಡ ಮಟ್ಟ ಅದ ಈ ಭಾಗಕ್ಕ ದೊಡ್ಡ ಮಟ್ಟ ಅದ ಮತ್ತೆ ನೀವು ಪುರಾಣ ಹೇಳುವಂತದ್ದು ಇದು ಎಪ್ಪ ನಮಗ್ ಬ್ಯಾಡ್ರಿ ಅಂತಂದ್ರೂ ಕೂಡ ನಾ ಅಂದೆ ಅಲ್ರು ದೊಡ್ಡಪ್ಪ ನಮ್ಮ ದೊಡ್ಡಪ್ಪರ್ ಸಿದ್ದರಾಮ ಶಿವಾಚಾರನು ಕೂಡ ಮೊದಲು ಪುರಾಣ ಅವ್ರು ನನಗೆ ಹೇಳಿದದೆ ನಾನು ಪುರಾಣ ಹೇಳಿನಿ ನೀನು ಪುರಾಣ ಹೇಳು ಬಹುಶಃ ಬಾಳ ಜನ ಅನ್ಕೊಂತಾರ ಏನಂತಂದ್ರೆ ನಾ ಎಲ್ಲರಿಗೆ ಹೂ ಅಂತೀನಿ ಆದ್ರೂ ಕೂಡ ಯಾರ ಮಾತು ಕೇಳಲಾರ್ದೆ ಒಬ್ಬರು ಮಾತು ಕೇಳೋದಂದ್ರೆ ಗದಿಗೆ ಕೂತಿರುವಂತ ಮಾ ಅಂತಂದ್ಬಿಟ್ರೆ ಸಿದ್ದರಾಮ ಶಿವಾಚಾರ್ಯ ಮಾತಾಟ ಕೇಳ್ತೀನಿ ಎಲ್ಲರಿಗ ಹೂ ಏನು ಹೂ ಅಂದ್ರೆ ಹುಮನಾಬಾದಕ್ಕೆ ಹೋಗಿರಂತ ಹೇಳಿಲ್ಲ ಮಡಿವಾಳಪ್ಪನವ್ರ ಆರ ಒಡವಿ ನಮಗೆ ಹಾಕೋ ಗುರು ಮಾತನ ಧ್ಯಾನದೊಳಗಿರೋದ್ರ ಸಾಕು ಮಾಂತನ ಧ್ಯಾನದೊಳಗಿದ್ದು ಅಂದ್ರ ಸಾಕು ಅದೇ ಮುಕ್ತಿ ನಮಗ ಬಹುಶಃ ಈಗಿನ ಮಂದಿ ಈಗಿನ ಜನ ಮಡಿವಾಳಪ್ಪನವ್ರು ಎಂತವರನ್ನ ಪಾದಕ್ ನಮಸ್ಕಾರ ಮಾಡ್ಬೇಕಂದ್ರ ಅಂತಂದ್ರೆ ಒಂದ್ ಮಾತು ಹೇಳಿ ಮುಗಿಸ್ಬಿಡ್ತೇನೆ ಎಂತವ್ರಿಗೆ ನಮಸ್ಕಾರ ಮಾಡ್ಬೇಕು ಗುರು ಅಂದ್ರೆ ಯಾರಿಗಂತಾರ ಗುರು ಅಂದ್ರೆ ಯಾಕೆ ದೊಡ್ಡ ಮಕ್ಕನ ನೀವೆಲ್ಲ ಎಲ್ಲೆಲ್ಲಿಂದೋ ಪಾದಯಾತ್ರಿ ಬಂದಿರಿ ಈಗ ವಾಪಸ್ ಹೋಗ್ಬೇಕಾದ್ರೆ ಬಸ್ನಾಗ ಓದ್ತೀರಿ ನಿಮ್ಮ ಕಾರ್ನ್ಯಾಗ ಓದ್ತೀರಿ ಟಮಟ ಮ್ಯಾಗ ಓದ್ತೀರಿ ಟಾಟಾ ಎ ಸಿ ಒಳಗೆ ಓದ್ತೀರಿ ಮೋಟರ್ ಸೈಕಲ್ ಮ್ಯಾಲ ಓದ್ತೀರಿ ಹೋಗ್ಬೇಕಾದ್ರೆ ಇವಾಗ ನಿಮಗ್ ನಾ ಕೇಳ್ತೀನಿ ಸುಮ್ ಸುಮ್ನೆ ಅದು ನಿಮ್ ಊರಿಗೆ ಅದಕ್ಕೆ ಚಾಕ ಬೇಕು ಚಲೋ ಚಾಕ ಬೇಕು ಅದಕ್ಕೆ ಡೀಸೆಲ್ ಬೇಕು ಡೀಸೆಲ್ ಅಲ್ಲಾರ್ದು ಏನು ಬೇಕ್ರಿ ಮತ್ತ ಒಬ್ಬ ಚಲೋ ಡ್ರೈವರ್ ಬೇಕು ಅಲ್ಲೇವಾ ಇವ ನಾ ಅನ್ನೋದೇನು ಅಂತಂದ್ರೆ ನಾ ಒಂದ್ ಕೋಟಿ ರೂಪಾಯಿ ಕಾರ್ ತಗೊಂಡಿನ ತಿಳ್ಕೊಂಡು ಕಾರ್ನಾಗ ಸುಮ್ ಕೂತ್ರು ನಿಮ್ ಕಾರ್ ಎಂ ಕೋಟಿದ್ರೆ ಎರಡು ಕೋಟಿ ಇದ್ರೆನ್ ಒಯ್ದು ಊರಿಗೆ ಮುಟ್ಟಿಸ್ತದಿಲ್ಲ ಒಬ್ಬವ್ ಡ್ರೈವರ್ ಅನ್ನೋನು ಬೇಕು ಹೆಂಗ ಆ ಡ್ರೈವರ್ ಸೀಟಿಗೆ ಮತ್ತೆ ಅವ್ರೇ ಕೂತು ನಡೆಯಲ್ಲ ನಾ ಮಳೆ ಅನ್ನೋರಿ ನಡೀತದ್ ಕೂಡ್ಲಿಕ್ಕೆ ಅಂದ್ರೆ ನಡೀತದೇನು ಇಲ್ರಿ ನನ್ನ ಮಗಳಿಗೆ ಕೊಟ್ಟಿನಿ ದೊಡ್ಡ ಶ್ರೀಮಂತದನ ಅವ್ನಿಗೆ ಗಾಡಿ ನಡ್ಸಕ್ ಬರ್ಲಿಕ್ಕರೇ ಆದ್ರೂ ಡ್ರೈವಿಂಗ್ ಸೀಟ್ ಅಂತ ಕೂಡಿಸ್ತೀರೇನ್ ನೀವು ಇಲ್ಲ ಏ ಹಿಂದ ಕೊಡೋ ಮರ ಇವ ಇದು ಯಾಕೆ ಹೇಳತ್ತಿನ ಅಂತಂದ್ರೆ ಡ್ರೈವರ್ ಸೀಟಿಗೆ ಯಾರು ಕೂಡಬೇಕು ಅವರೇ ಕೂಡ್ಬೇಕು ಇದು ಎಷ್ಟು ಚಲೋ ವಿಚಾರ ಮಾಡ್ತಿರಲ್ಲ ಹಂಗ ಬದುಕಿನೊಳಗನು ಕೂಡ ಡ್ರೈವರ್ ಸೀಟ್ ಅನ್ನುವಂಥದ್ದು ಗುರು ಸೀಟ್ ಅನ್ನುವಂಥದ್ದು ಅದ ಹೆಂಗ ನೀವು ಇಲ್ಲಿಂದ ಅಲ್ಲಿಗೆ ಹೋಗಿ ಮುಟ್ಬೇಕಾದ್ರೆ ಡ್ರೈವರ್ ಎಷ್ಟು ಮುಖ್ಯ ಆಗುತ್ತಾನೋ ಹಂಗೆ ಬದುಕು ಕೂಡ ಇಲ್ಲಿಂದ ಮುಕ್ತಿಗೆ ಮಾಂತನ ಪಾದಕ್ಕೆ ಹೋಗ್ಬೇಕಾದ್ರು ಗುರು ಅನ್ನುವಂಥ ಡ್ರೈವರ್ ಬೇಕು ಗುರು ಅನ್ನೋ ಬೇಕು ಗುರು ಕರುಣೆ ಇಲ್ಲದವನ ಸ್ನೇಹ ಸಾವು ತನಕ ಬೇಡ ಮಾತಿನೊಳಗ ಮಾತಿಲ್ಲದವನ ಸ್ನೇಹ ಜಾತಿ ಜನ್ಮಕ್ಕ ಬೇಡ ಅಂದ ಮಡಿವಾಳ ಗುರುವಿನ ಆಶೀರ್ವಾದ ಇಲ್ಲ ಅಂದ್ರೆ ಅವನು ಸಂಘಾನೇ ಬೇಡ ಯಾಂಗ ಸಂಘ ಬೇಡ ಸುಮ್ ಸಂಘ ಬೇಡ ಅಂದಿಲ್ಲ ಕರುಣೆ ಇಲ್ಲದವನ ಸ್ನೇಹ ಸಾವು ತನಕ ಬೇಡ ಅಂದ ಬಹುಶಃ ಇದನ್ನ ಅರ್ಥ ಮಾಡ್ಕೊಳ್ಬೇಕು ನೀವೆಲ್ಲಾ ಈ ಗುರುವಿಗಾಗಿ ಬಂದೀರಿ ಬಹುಶಃ ಹೆಂಗ ಪಾದ ಹಾಕೀರಿ ನೀವೆಲ್ಲ ಹೆಂಗ ಹೆಜ್ಜೆ ಹಾಕಿರ ಅಂದ್ರೆ ಅದ್ಭುತವಾಗಿರುವಂತ ಹೆಜ್ಜೆ ಹಾಕಿರಿ ಒಂದ್ ಕಡೆಯಿಂದ ಒಂದ್ ಕಡೆ ಹೋಗ್ಬೇಕಾದ್ರೆ ಡ್ರೈವರ್ ಎಷ್ಟು ಮುಖ್ಯನೋ ಹಂಗೆ ಈ ಭವಸಾಗರ ದಾಟಬೇಕಾದ್ರೂ ಕೂಡ ಗುರು ಅನ್ನುವಂಥನು ಮುಖ್ಯ ಗುರು ಅಂದ್ರೆ ಯಾರಿಗಂತಾರ ಅಂದ್ರೆ ಅಜ್ಞಾನ ತಿಮಿರಾಂದಸ್ಯ ಜ್ಞಾನಾಂಜಯ ಶಲಾಖಯ ಚಕ್ಷುರು ಮೇನಿತಮೇನ ತಸ್ಮೇಶ್ ಗುರುವೇ ನಮ್ಮ ಗುರು ಅಂದ್ರೆ ಯಾರಿಗನ್ಬೇಕಂದ್ರೆ ಸುಮ್ ಸುಮ್ನೆ ಎಲ್ಲರಿಗೂ ಗುರು ಅನ್ನಕ್ಕಾಗತ್ತೇನ್ರಿ ಇಲ್ಲ ಕಾವಿ ತೊಟ್ಟವ್ರ ಕೂಡ ಗುರು ಅನ್ನೋಕ್ಕಾಗತ್ತ ಇಲ್ಲ ಗುರು ಯಾರಿಗ ಯಾರಿಗನ್ಬೇಕಂದ್ರೆ ಯಾವ ವ್ಯಕ್ತಿ ಯಾವ ಭಕ್ತ ಯಾವ ಪ್ರಜೆ ಕತ್ತಲೊಳಗಿರ್ತಾನ ಅಂಧಕಾರದೊಳಗಿರ್ತಾನ ಯಾವ್ದೋ ಚಟದೊಳಗಿರ್ತಾನ ಅಂಥ ವ್ಯಕ್ತಿಯನ್ನ ಕೈ ಹಿಡಿದು ಬೆಳಕಿನ ಕಡೆ ಯಾವ ತರ್ತನಲ್ಲ ಅವನೇ ನಿಜವಾದ ಗುರು ಅನ್ನುವಂಥದ್ದನ್ನ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು ಆ ಕಾರಣಕ್ಕಾಗಿ ಬದುಕಿನೊಳಗ ಗುರುವಿನೇ ಶ್ರೇಷ್ಠ ಅನ್ನುವಂಥದ್ದನ್ನ ಸದಾವಕಾಲ ಸ್ಮರಣೆ ಒಣಗಿಟ್ಟುಕೊಳ್ಳುತ್ತಾ ಬಹುಶಃ ಈ ಪರಂಪರೆಯನ್ನ ಮಹಾಂತ ಮಡಿವಾಳ ಈ ನಾಡಿನೊಳಗೆ ಕೊಟ್ಟಿರುವಂತ ಬೆಳಕು ನೋಡಿದ್ರೆ ಸದಾ ಕಾಲ ಉತ್ತರ ಕರ್ನಾಟಕ ಮರಿಬಾರದು ಯಾಕೆ ಮರಿಬಾರದು ಅಂತಂದ್ರೆ ಮಡಿವಾಳಪ್ಪನವ್ರು ಎಷ್ಟು ಅದ್ಭುತವಾಗಿರುವಂತ ತತ್ವವನ್ನು ಈ ನಾಡಿಗೆ ಹೋಗ್ಯಾರ ಅಂದ್ರ ಬಹುಶಃ ಇವತ್ತೆಲ್ಲ ನಿನ್ನಿ ಹಿಂದೆಲ್ಲ ಏನಾಗ್ತಿತ್ತು ಅಂದ್ರೆ ಅಂತ ಹಾಡ ಇಂಥ ಕೇಳಿ ಎಲ್ ಅಂತ ಹಾಡ ಇಂಥ ಹಾಡ ಕೇಳಿ ಜನ ಎಲ್ಲರೂ ಕೂಡ ಹಾಡುಗಳನ್ನ ಕಿವಿಒಳಗಿ ಇಟ್ಟುಕೊಂಡು ಏನು ಕೇಳದ ತತ್ತಿದ್ರು ಆದರೆ ಇಡೀ ಕರ್ನಾಟಕದೊಳಗೆ ಯಾವಾಗ ಕೇವಲ ಕಲಬುರಗಿ ಕಡುಕೋಳ ಚಿಣಮಗೇರಿ ಚೌಡಾಪುರದೊಳಗೆ ಅಟ್ಟೆ ಅಲ್ಲ ಕರ್ನಾಟಕದೊಳಗೆ ಬಿದರ್ ಹಿಡ್ಕೊಂಡು ಮೈಸೂರು ತನಕ ಹೋಗ್ರಿ ಒಂದೇ ಒಂದು ಹಾಡು ಅದು ಮಡಿವಾಳಪ್ಪನ ಹಾಡು ಮೂಕನಾಗಬೇಕು ಜಗದೊಳು ಜಾಕಿ ಆಗಿರಬೇಕು ಮಾತು ಬಲ್ಲ ಮಹಾಜ್ಞಾನಿಯು ಕೂಡ ಕೋತಿ ಹಂಗಮ್ ಹತ್ತಬೇಕು ಇದು ಒಂದೇ ಕೇಳೋದು ಕೇಳೋದಿದ್ ಎಲ್ಲರಿಗೆ ಈಗ ತಿಳಿದದ ನಿಮಗೆ ಮೊದಲೇ ತಿಳಿದದ ಅದಕ್ಕೆ ನೀವು ಇದೀರಿ ಅನ್ನುವಂಥದ್ದನ್ನ ಈ ಸಂದರ್ಭದೊಳಗೆ ತಿಳಿಸ್ತ ತಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ ಪಾದಯಾತ್ರೆ ಮೂಲಕ ಬಂದಿರುವಂತ ಎಲ್ಲ ಸದ್ಭಕ್ತರಿಗೆ ಅವ ಜೀವನದೊಳಗೆ ಎಲ್ಲಾ ಕಲ್ತೀವಿ ನಾವು ಎಲ್ಲಾ ಕಲ್ತೀವಿ ಅಪ್ಪರ್ ಹೇಳಿದ್ರಲ್ಲಿ ಸಂಸಾರ ಬದುಕಿನೊಳಗೆ ನಾವೆಲ್ಲಾ ಅವ್ರ ನೋಡಿ ಇವ್ರ ನೋಡಿ ಅಸೂಯೆ ಪಡೋದಕ್ಕಿಂತ ಮಹಾಂತ ಮಡಿವಾಳನ ಧ್ಯಾನ ಮಾಡ ಇರೋದು ಸಾಕು ಹೇಳ್ತಾರೆ ನೋಡಿ ಮ್ಯಾನ್ ಹ್ಯಾಸ್ ಲಂಟ್ ಟು ಸ್ವಿಂಗ್ ಲೈಕ್ ಎ ಫಿಶ್ ಇನ್ ವಾಟರ್ ಹಿ ಹ್ಯಾಸ್ ಎ ಫ್ಲೈ ಲೈಕ್ ಎ ಬರ್ಡ್ ಸ್ಕೈ ಬಟ್ ಈ ಹ್ಯಾಸ್ ನಾಟ್ ಲರ್ನ್ ಟು ಲಿವ್ ಲೈಕ್ ಎ ಮ್ಯಾನ್ ಮನುಷ್ಯ ಆದವ ನೀರಿನಗ ಚೆನ್ನಾಗಿ ಈಜಾಡೋದ್ ಕಲ್ತಾನೆ ಮೀನಿನಿಗಿಂತ ಚೆನ್ನಾಗಿ ಈಜಾಡೋದ್ ಕಲ್ತಾನ ಆಕಾಶದೊಳಗೆ ಹಕ್ಕಿಗಿಂತ ಚೆನ್ನಾಗಿ ಹಾರಾಡೋದು ಕಲ್ತಾನ ಆ ಮನುಷ್ಯನ ಕೈ ಮುರಿದ್ರ ಕೈ ಜೋಡಿಸೋದ್ ಕಲ್ತಾನ ಮನಿ ಚಲೋ ಇದ್ರ ಮನಿ ಬೆಂಕಿ ಹಚ್ಚೋದ ಕಲ್ತಾನ ಹತ್ತಿ ಮನಿ ಬೆಂಕಿ ಆರಿಸೋದ ಕಲ್ತಾನ ಎಲ್ಲಾ ಕಲ್ತಿರುವಂತ ಮನುಷ್ಯ ಮನುಷ್ಯತ್ವದಿಂದ ಬದುಕೋದನ್ನೇ ಮರ್ತ್ ಬಿಟ್ಟಾನ ಅಂತ ಹೇಳ್ತಾರೆ ಎಂಥ ಮಾನವ ಜನ್ಮ ಏನು ಕೆಡಿಸಿ ಬಿಟ್ಟಿರಪ್ಪ ಇಂಥ ಜನ್ಮ ಸಿಕ್ಕಿತ್ತೇನ್ರಪ್ಪಯ್ಯ ಸಿಕ್ಕಿತ್ತೇನ್ರಪ್ಪಯ್ಯ ಅಂದಂಗ ನಾವೆಲ್ಲರೂ ಕೂಡ ಈ ಜನ್ಮವನ್ನ ಪಾವನ ಮಾಡ್ಕೊಳ್ಳೋದ್ ಹೆಂಗ ಅಂದ್ರ ಮಾಂತನ ಮಡಿವಾಳನ ಪಾದಕ್ಕ ಹಣಿ ಹೊತ್ತದಾಗ ಮಾತ್ರ ನಮ್ಮ ಜನ್ಮ ಪಾವನ ಅನ್ನುವಂತ ಮಾತು ಹೇಳಿ ಪೂಜರು ಬಹಳ ವರ್ಷಗಳ ಸತತವಾಗಿ ನಡೆಯುವಂತ ಪಾದಯಾತ್ರೆಯನ್ನ ಬಹಳ ಸುಂದರವಾಗಿ ಎಷ್ಟೇ ತ್ರಾಸ ಎಷ್ಟೇ ಮಳಿ ಬಂದ್ರು ಕೂಡ ಒಂದು ಜರನು ಕೂಡ ಹೈರಾಣ ಆಗಲಾರ್ದೆ ಭಕ್ತರಿಗೆ ಹುರುಪಿನಿಂದ ಕರ್ಕೊಂಡು ಬರೋದಿದೆಯಲ್ಲ ಬಹುಶಃ ಇದು ದೊಡ್ಡ ಸಾಧನೆ ಇದು ಬದುಕಿನೊಳಗ ದೊಡ್ಡ ಸಾಧನೆ ವಿಶೇಷವಾಗಿ ಈಗ ಗುರುಗಳು ನನಗೆ ಮಡಿವಾಳಪ್ಪನವರ ಅದ್ಭುತವಾಗಿರುವಂತ ಮಹಾಪುರಾಣವನ್ನ ಕೊಟ್ರು ಬಹುಶಃ ಮಹಾಂತನ ಮಠದಿಂದ ನಮ್ಮ ದೊಡ್ಡ ಗುರುಗಳದು ನಮ್ಮೆಲ್ಲಾ ನಮ್ಮ ಭಕ್ತರು ಚಿಳಿಮಗೇರಿ ಚೌಡಾಪುರ ಮಧುರಾ ಭಕ್ತರದ್ದು ಎಲ್ಲರದ ಸಂಕಲ್ಪ ಏನು ಅಂದ್ರೆ ಎಪ್ಪ ಮಾ ನಮ್ಮ ದೊಡ್ಡ್ದಪ್ಪ ಶತಮಾನೋತ್ಸವದ ಶ ಸಂದರ್ಭದೊಳಗ ಒಂದು ನೂರು ಪುಸ್ತಕಗಳನ್ನ ಬಿಡುಗಡೆ ಮಾಡ್ಬೇಕಂತ ತಿಳ್ಕೊಂಡು ಶ್ರೀಮಠದಿಂದ ನಾವು ಅಂಬ್ಕೊಂಡಿದ್ದೇವೆ ಆಯೋಜನೆಯನ್ನ ಮಾಡಿ ಮತ್ತು ನೂರ್ ಪುಸ್ತಕ ಯಾರ್ರಿ ಅಂತಂದ್ರೆ ನೂರ್ ಪುಸ್ತಕ ಮತ್ ಯಾರ್ದು ಅಲ್ಲ ಮಾಂತನ ಸಂಘಟ ಮಡಿವಾಳಪ್ಪನವರ ಸಂಘಟ ಯಾರ್ಯಾರು ಶಿಷ್ಯ ಪರಂಪರೆ ಶ್ರೇಷ್ಠ ಹರಿಕಾರನಾಗಿ ಸದಾವ ಕಾಲ ಮಹಾಂತಗ ಮಡಿವಾಳಗೆ ಯಾರ್ಯಾರು ದೊಡ್ದಾರ ಅವರೆಲ್ಲರ ಇತಿಹಾಸವನ್ನ ಬರೆದು ಹಿಡುವಂತ ಒಂದೊಂದು ಸಪ್ರೇಟ್ ಸಪ್ರೇಟ್ ಪುಸ್ತಕವನ್ನ ಚೆನ್ನೂರು ಜಲಾರ ಸಾವ್ದು ಬೇರೆ ಬಾಳ ರಾಮಪ್ಪನ ಬೇರೆ ಕಡಲೆವಾಡ ಸಿದ್ದಪ್ಪನವ್ರದ್ದು ಬೇರೆ ಇವರೆಲ್ಲೂ ಕೂಡ ಒಂದೊಂದು ಒಂದೊಂದು ಸಪರೇಟ್ ಆಗಿರುವಂತ ನೂರು ಪುಸ್ತಕಗಳನ್ನ ಬಿಡುಗಡೆ ಮಾಡಬೇಕು ಅದ್ರೊಳಗ ಮತ್ತ ಮಹಂತನ ಮಠದಿಂದ ಮಹಂತನ ಮಠದಿಂದ ಮಡಿವಾಳ ಶಿವಯೋಗಿ ಅದ್ಭುತವಾಗಿರುವಂತ ಪುರಾಣವನ್ನ ರಚಿಸಬೇಕಂತ ತಿಳ್ಕೊಂಡು ಭಕ್ತರೆಲ್ಲರೂ ಕೂಡ ಸಂಕಲ್ಪ ಮಾಡಿರುವಂತದ್ದು ಒಂದು ನೂರ ಹಳ್ಳಿ ಪಾದಯಾತ್ರೆ ಮಾಡೋದೆವಾ ಒಂದು ನೂರ ಹಳ್ಳಿ ಮತ್ತೆ ಪಾದಯಾತ್ರೆ ಮಾಡೋದಂದ್ರೆ ಒಂದ ದಿನದ ಪಾದಯಾತ್ರೆ ಅಲ್ಲ ಐದು ದಿನ ಪಾದಯಾತ್ರೆ ಆ ಊರು ಕಸ ಹೊಡ್ಯೋದು ಹಿಡ್ಕೊಂಡು ಸ್ವಚ್ಛ ಮಾಡೋದು ಹಿಡ್ಕೊಂಡು ಆ ಊರಾಗ ಪುರಾಣ ಹಚ್ಚೋದು ಹಿಡ್ಕೊಂಡು ಆ ಊರಾಗ ದಾಸೋ ಮಾಡೋದು ಹಿಡ್ಕೊಂಡು ಅದು ಮಹಾಂತನ ಮಠದಿಂದನೇ ನಡೀತದೆ ಐದು ದಿನಗಳ ಪರ್ಯಂತರವಾಗಿ ಬಹುಶದು ನಮ್ಮ ದೊಡ್ಡ ಗುರುಗಳದು ಶತಮಾನೋತ್ಸವ ಉತ್ಸವ ಮಾಡ್ಬೇಕಂತ ದೊಡ್ಡ ಸಂಕಲ್ಪ ನಮ್ಮ ಭಕ್ತರೆಲ್ಲರೂ ಕಾತುರದಿಂದ ಕಾಯ್ಕೊಂಡು ಕುಂತಾರ ಬಹುಶಾ ಅದು ನಾನ್ ದೊಡ್ಡ ಜಾರಿಗೆ ಮುಂದಿನ ವರ್ಷ ಮಾಡಮ್ಮೆ ಏನಾದ್ರು ಮುಂದಿನ ವರ್ಷ ಮಾಡ ಅಂತಂದಾಗ ನಿಮ್ಗೆ ಹೇಳದ್ನಲ್ಲ ಏ ಈಗ ನನಗೆ ತೊಂಬತ್ತೇಳು ಮುಗಲಿಗೆ ಬಂದಾವ ತೊಂಬತ್ತೆಂಟು ಚಾಲು ಅತ್ತವ ತೊಂಬತ್ತೆಂಟು ತೊಂಬತ್ತೊಂಬತ್ತು ನೂರು ಸುದ್ದು ನೂರಾದ ಬಳಕೆ ಮಾಡಾಗಿ ತಗೋತೇಳ್ ನಮಗೆಲ್ಲರಿಗೆ ಅಪ್ಪಣೆ ಮಾಡ್ಯಾರ ಭಕ್ತರಿಗೆಲ್ಲರಿಗೂ ಹಂಗಾಗಿ ಈಗೇ ಅಡ್ವಾನ್ಸ್ ಮಾಡೋದು ಬೇಡ ನೀನ ನೂರು ಬರ್ತೀರಿ ಆಗ್ಲಿ ಮಾಡಾಗ ಅಂದ್ರೆ ನನಗೆ ಗುರು ಅನ್ನು ಗುರು ಹೆಂಗಿರ್ತಾರೆ ನೋಡ್ರಿ ಅದಕ್ಕೆ ಹೇಳ್ತಾರೆ ಗುರುವೇ ನೀ ಬೇಗನೆ ಮೊರೆ ಕೇಳೋ ವ್ಯರ್ಥ ಹರೆದು ಹೋಗುತ್ತೀನಿ ಹಿಡಕ್ಕೋರು ಪದರಿಗೆ ಬಿದ್ದೀನಿ ಪಾಪಿಷ್ಟ ಮಡಿವಾಳ ಎಂತ ಅದ್ಭುತವಾಗಿರುವಂತ ಮಹಾಂತನ ಕಂಡನು ನೋಡ್ರಿ ಗುರುವೇ ನೀ ಬೇಗನೆ ಮೊರೆ ಕೇಳೋ ವ್ಯರ್ಥ ಹರಿದು ಹೋಗುತ್ತೀನಿ ಹಿಡುಕೋರೋ ಪದರಿಗಿ ಬಿದ್ದೀನಿ ಪಾಪಿಷ್ಟ ಗುರು ಮಾಂತನೆ ನೋಡೋ ಎನ್ನ ಅದೃಷ್ಟ ಮಹಾಂತನೆ ನೋಡೋ ಎನ್ನ ಅದೃಷ್ಟ ಬಹುಶಃ ಹಂಗ ನಮಗುನು ಕೂಡ ಅದೃಷ್ಟ ಅಂದ್ರೆ ಅದು ಸಿದ್ದರಾಮ ಶಿವಾಚಾರ್ಯರೇ ಸರಿ ಅನ್ನುವಂತ ಮಾತೇಳಿ ಬಂದ್ ಎಲ್ಲ ಪದ ಪಾದಯಾತ್ರಿಗಳಿಗೂ ಕೂಡ ಆ ಭಗವಂತ ಒಳ್ಳೇದ್ ಮಾಡ್ಲಿ ಅನ್ನುವಂತ ಮಾತನ್ನ ಈ ಸಂದರ್ಭದೊಳಗೆ ತಿಳಿಸಿ ವಿಶೇಷವಾಗಿ ಪೂಜ್ಯ ಗುರುಗಳು ಅಲ್ಲಿಂದ ಇಲ್ಲಿ ಕೂಡ ಅನೇಕ ಭಕ್ತರನ್ನ ಆಶೀರ್ವಾದ ಮಾಡ್ಕೊಂತ ಪಾದ ಹಾಕೊಂತ ಪಾದ ಹಾಕೋತ ಅದು ಅವರಿಗೆ ದಡ್ಡದ ಅವರಿಗೆ ಅದು ಅದ್ಭುತವಾಗಿರುವಂತ ಕಾಯಕ ಅದ ಬಹುಶಃ ಅಷ್ಟು ತಾಳ್ಮೆ ಅಷ್ಟು ಪೇಷೆನ್ಸು ಅಷ್ಟು ಸಮಾಧಾನ ಮತ್ತದು ಯಾರು ಸಿಗ್ ಯಾರಲ್ಲಿ ನೋಡ್ತೀವಂದ್ರೆ ಅದು ರುದ್ರಮುನಿ ಶಿವಾಚಾರ್ಯರಲ್ಲೇ ನೋಡ್ತೀವ್ದನ್ನ ಈ ಸಂದರ್ಭದೊಳಗೆ ತಿಳಿಸಿ ಪೂಜ್ಯ ಗುರುಗಳು ಇಲ್ಲಪ್ಪ ನಾನು ಬರೋದಿಲ್ಲ ಅಂತ ತಿಳ್ಕೊಂಡು ಮತ್ತೆ ಫೋನಿನ ಮೂಲಕ ತಿಳಿಸಿದಾಗ ಆಗಲ್ರಪ್ಪ ನಿಮ್ಮ ಆಶೀರ್ವಾದ ಎಲ್ಲಿದ್ರು ಕೂಡ ಬಹುಶಃ ನಿಮ್ಮ ಆಶೀರ್ವಾದ ಸದಾ ನಮ್ಮ ಮ್ಯಾಲದ್ ತಿಳ್ಕೊಂಡು ಈ ಕಾರ್ಯಕ್ರಮವನ್ನ ಮುಂದೆ ನಡೆಸ್ಕೊಂಡು ಬಂದ್ವಿ ಬಹುಶಃ ಪೂಜ್ಯ ಗುರುಗಳನ್ನ ಮತ್ತೆ ಭೇಟಿ ಮಾಡೋರು ಇದ್ರೆ ಮತ್ತೆ ಅಮಾವಾಸ್ಯೆಗೆ ಬಂದು ತಾವೆಲ್ಲರೂ ಕೂಡ ದರ್ಶನವನ್ನ ಮಾಡ್ರಿ ಇಲ್ಲಾಂದ್ರೆ ತೋಟದಾಗ ಅದಾರ ಅಲ್ಲಿಯೂ ಕೂಡ ಹೋಗಿ ವಾಹನ ಸೌಕರ್ಯ ಇದ್ದವರು ದರ್ಶನವನ್ನ ಮಾಡಬಹುದು ಬಹುಶಃ ಮಹಾಂತನ ಗುಡಿ ಶಿಕ್ಷಣ ಈಗ ಬಿ ಎ ಬಿಕಾಮ್ ಈ ವರ್ಷ ಈ ವರ್ಷದಿಂದ ಬಿಕಾಮ್ನು ಚಾಲು ಇನ್ನು ಮುಂದಿನ ವರ್ಷದಿಂದ ಬಿ ಸಿನು ಚಾಲು ಮಾಡ್ತೀವಿ ಬಹುಶಃ ಈಗಾಗ್ಲೇ ಹಾಸ್ಪಿಟಲ್ ಆಗ್ಲಿ ಬಹುಶಃ ಆಯುರ್ವೇದಿಕ್ ಕಾಲೇಜ್ ತರಬೇಕು ಅನ್ನೋದನ್ನು ಒಂದು ದೊಡ್ಡ ಕನಸದ ಹೊಸ ಅದೇನು ಎರಡ್ ಮೂರು ವರ್ಷದಾಗ ಸಾಧ್ಯ ಆದ್ರ ನಾಲ್ಕೈದು ವರ್ಷದಾಗ ಆಯುರ್ವೇದಿಕ್ ಕಾಲೇಜ್ನು ಕೂಡ ಮಾಡಿ ಮಾಹಿತನ ಮಕ್ಕಳಿಗನು ಕೂಡ ಮಹಾಂತ ಮಡಿವಾಳಪ್ಪನ ಭಕ್ತರು ಅಜ್ಜರ ಹೇಳಿದ್ರು ಮಹಾಂತ ಮಡಿವಾಳಪ್ಪನ ಭಕ್ತರು ಯಾರ ಮೇಲೆ ನಿಂತಾರಂದ್ರು ದೊಡ್ಡ ದೊಡ್ಡ ಶ್ರೀಮಂತ ಭಕ್ತರದಾರ ಅಂತ ತಿಳ್ಕೊಂಡಲ್ಲ ಮಹಾಂತನ ಮಠ ಮಡಿವಾಳಪ್ಪನ ಮಠ ಅಂತಂದ್ರೆ ಇವು ರೈತರ ಮಠಗಳಿವು ಇದು ನಿಜವಾದ ರೈತರ ಮಠಗಳಿವು ಇಲ್ಲಿ ಯಾವ ದೊಡ್ಡ ಸಹಕಾರ ಶ್ರೀಮಂತರದಾರ ಅನ್ನುವಂಥದ್ದು ಯಾವತ್ತೂ ನೋಡೋದಿಲ್ಲ ಎಂಥವಿದ್ರು ಕೂಡ ಅವ ಅದಾನ ಅಂತಂದ್ರೆ ಅವನಿಗೆ ಬಹಳ ಬೆಲೆ ಮಠದೊಳಗೆ ಸಿಗುತ್ತದೆ ಯಾಕಂತಂದ್ರೆ ಇವತ್ತಿಗು ಕೂಡ ತೊಂಬತ್ತೇಳು ವಯಸ್ಸಾದ್ರು ಕೂಡ ಕುಂಟಿ ಮೇಲೆ ನಿಂತುಕೊಂಡು ಗಳೆ ಹೊಡೆಯುವಂತ ಸಿಗುವಂತ ನಾಡಿನ ಅಪರೂಪದ ಅದು ಮಹಾಂತನ ಮಠದ ಗುರು ಮಡಿವಾಳ ಶಿವಯೋಗಿ ಮಠದ ಗುರು ಅನ್ನುವಂತದ್ದನ್ನ ನಾವೆಲ್ಲರೂ ಕೂಡ ಅರ್ಥ ಮಾಡಿ ತಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ ತಮ್ಮೆಲ್ಲರಿಗೂ ಕೂಡ ಭಗವಂತ ಆಯುರ ಆರೋಗ್ಯ ಭೋಗ ಭಾಗ್ಯವನ್ನ ಕೊಟ್ಟು ಕಾಪಾಡಲಿ ಬಾಳ್ ತಿಳಿಕೊಳ್ಳಬೇಡ್ರಿ ಮಡಿವಾಳ ಒಂದ ಮಾತನೊಳಗೆ ಹೇಳೋಣ ಕೇಳೋ ಜಾಣ ಜ್ಞಾನದಿಂದ ಶಿವ ಧ್ಯಾನ ಮಾಡಣ್ಣ ಗರ್ವ ಅಹಂಕಾರ ಕಲಾಸ ಮಾಡು ಕ್ರಾಮ ಕ್ರೋಧವ ಕಡಿಯಕ ಮಾಡು ಕ್ವಟ್ಟಿ ಗುಣವ ಸುಟ್ಟು ಬೂದಿಯ ಮಾಡು ಸಿಟ್ಟು ಬಂದರೆ ನಿಧಾನ ಮಾಡು ನಡೆ ನುಡಿ ಎಂಬುದು ಬೀಗವ ಹಾಕಣ್ಣ ಕೇಳು ಜಾಣ ಜ್ಞಾನದಿಂದ ಶಿವ ಧ್ಯಾನವ ಮಾಡಣ್ಣ ಸರ್ಕಾರ ಕಂಡಲ್ಲಿ ಸಲಾಮ ಮಾಡು ವೈರಿ ಕಂಡಲ್ಲಿ ಧೈರ್ಯವ ಮಾಡು ನಾಡಿ ನೋಡಿ ನೀ ವೈದ್ಯವ ಮಾಡು ಎಟ್ಟು ಚಲೋ ಹೇಳ ಮಡಿವಾಳಪ್ಪ ಮಡಿವಾಳಪ್ಪ ಇದಿ ಹೆಂಗ ಹೇಳ ನಡ್ಕೋರಿ ನೀವೇ ಮಹಾಂತ ಮಡಿವಾಳಪ್ಪನ ಖಾಸ ಮಕ್ಕಳಾಗ್ತೀರ ಅಂತ ಹೇಳಿ ನನ್ನ ನಾಲ್ಕು ಮಾತುಗಳನ್ನ ಮುಗಿಸೋ ಪೂರ್ವ ದೇಶದ ಗಡಿ ಕಾಯುವಂತ ಯೋಧನಿಗೆ ನಾಡಿನೊಳಗೆ ಅನ್ನದಾತನಾಗಿರುವಂತ ರೈತನಿಗೆ ಕಷ್ಟಗಳು ಬರದೇ ಇರಲಿ ಬಹುಶಃ ಮೌನೇಶ್ ಅವ್ರು ನನಗ ನಮ್ಮ ಮೌನೇಶ್ ಹುಡುಗ ನಮ್ ತೋರಿಸ್ತಿದ್ದ ಎಪ್ಪ ಪಾದಯಾತ್ರೆ ಅಲ್ಲಿಂದ ಇಲ್ಲಿವರೆಗೂ ಕೂಡ ಬಹಳ ಅದ್ಭುತವಾಗಿ ನಡ್ಕೊಂಡು ಬಂದದ್ರಿ ಹೆಂಗೋ ನಿನಗೆ ಹೆಂಗೆ ಗೊತ್ತಾಯ್ತು ಅಂದ್ರೆ ಬಹುಶಃ ಎ ಸಿ ಎಸ್ ಕಡ್ಕೋಳ ಚಾನಲ್ ಅನ್ನುವಂಥದ್ದು ಬಹಳ ದಿನಗಳಿಂದ ನಡೆಸ್ಕೊಂಡು ಬರುವಂಥದ್ದು ಬಹುಶಃ ಅವರಿಗೆ ಇದರ ವಿಶೇಷವಾಗಿರುವಂತ ಧನ್ಯವಾದಗಳನ್ನು ಸಮರ್ಪಿಸ್ಲೇಬೇಕು ಯಾಕಂದ್ರೆ ಮಹಾಂತ ಮತ್ತು ಮಡಿವಾಳನ ಭಕ್ತರಿಗೆ ಏನೇನು ನಡೀತದೆ ನಮ್ಮ ಮಠದ ಪರಂಪರೆ ಒಳಗೆ ಸುಮ್ಮ ಕುಂತಲೆ ವಯಸ್ಸಾದವರು ತಿಳುಗುಳಾಯಿ ನೋಡ್ಬೇಕ್ರ ಒಬ್ಬೊಬ್ರು ಪಾಪ ನಡ್ಲಿಕ್ಕೆ ಬರ್ಲ ಮಾಹಂತನ ಮಠಕ್ಕೆ ಬರಬೇಕಂತ ಹಂಬಲಿಸಿ ಬರೋದಿದೆಯಲ್ಲ ಇಲ್ಲಿ ಯಾವ ಮಠಗಳಿಗೆ ಹೋಗ್ತಾರೋ ಗೊತ್ತಿಲ್ಲ ಆದ್ರೆ ಮಾಂತನ ಮಠಕ್ಕೆ ಮಾತ್ರ ಬಿಡೋಂಗಿಲ್ಲ ಎಲ್ಲಿತನ ಬಿಡೋಂಗಿಲ್ಲ ಅಂತಂದ್ರೆ ಕೊನೆಗೆ ಉಸಿರಿರೋತನನೂ ಕೂಡ ಮಹಾಂತಗ ಮಡಿವಾಳಪ್ಪಗ ಬರೋದು ಬಿಡ್ಲಾರ ಭಕ್ತರು ಅಂದ್ರೆ ಅದು ಮಹಾಂತ ಮಡಿವಾಳಪ್ಪನ ಭಕ್ತರು ಅನ್ನೋದಂತ ಹೇಳತ್ತ ತಮ್ಮೆಲ್ಲರಿಗೂ ಭಗವಂತ ಒಳ್ಳೇದು ಮಾಡಲಿ ಅಂತ ನನ್ನ ನಾಲ್ಕು ಮಾತುಗಳನ್ನು ಗುರುಗಳ ಪದಕ್ಕೆ ಅರ್ಪಿಸ್ತೇನೆ ತಾವೆಲ್ಲರೂ ಕೂಡ ನಿಧಾನವಾಗಿ ಸಾವಕಾಶವಾಗಿ ಹೋಗಿ ಮತ್ತೆ ಮುಂದಿನ ವರ್ಷ ನೀವೆಲ್ಲರೂ ಕೂಡ ಪಾದಯಾತ್ರೆ ಮೂಲಕ ಬರ್ರಿ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಿ ನನ್ನ ನಾಲ್ಕು ಮಾತುಗಳನ್ನು ಗುರುಗಳ ಪದಕ್ಕೆ ಅರ್ಪಿಸ್ತೇನೆ ಸರ್ವರಿಗೆ ಒಳ್ಳೆಯದಾಗ್ಲಿ ಸರ್ಬೇಜನ ಸುಖನು ಭವಂತು ಸತ್ಯಂ ಶಿವಂ ಸುಂದರು